ಸಮಾಜದಲ್ಲಿ ತಮ್ಮದೇ ಆದಂತಹ ಗುರುತನ್ನ ಮಾಡಿಕೊಟ್ಟಿದ್ದಾರೆ. ಹಾಗೇನೆ ಶ್ರೀ ಬಿ ಮಲ್ಲೇಶ್, ಹಾಸ್ಯ ಕಲಾವಿದರು, ದೇವದುರ್ಗ, ದಯಮಾಡಿ ಅವರಿಗೂ ಕೂಡ ನಾ ಈ ಒಂದು ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಅತಿಥಿ ಗಣ್ಯಮಾನ್ಯರು ಅವರೆಲ್ಲರನ್ನ ಸನ್ಮಾನಿಸಿ ಗೌರವಿಸಬೇಕಾಗಿ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಕರ್ನಾಟಕ ಚಾಲಕರ ಒಕ್ಕೂಟದ ವತಿಯಿಂದ, ಯಾದಗಿರಿ ಜಿಲ್ಲಾ ಘಟಕದ ಜಿಲ್ಲಾ ಆಟೋ ಘಟಕದ ವತಿಯಿಂದ.
ಇವತ್ತು ಅಷ್ಟು ಚಿನ್ನ ಹಣ ತನ್ನ ಗಾಡಿಯಲ್ಲಿ ಇಟ್ಟು ಹೋದ್ರೂ ಕೂಡ ಅದನ್ನು ಒಯ್ದು ಅವರಿಗೆ ಮುಟ್ಟಿಸುವಂತ ಕಾರ್ಯವನ್ನು ಮಾಡಿ ಅನ್ನುವಂತ ಮನಸ್ಸನ್ನು ಮಾಡಿ ಇವತ್ತು ನಿಜವಾಗಿ ಅವರಿಗೆ ವಾಪಸ್ ಮುಟ್ಟಿಸುವಂತ ಕಾರ್ಯ ಇದು ಬಹಳ ಶ್ಲಾಘನೀಯ ಅನ್ನೋ ಮಾತನ್ನು ಹೇಳ್ತಾ, ಇವತ್ತಿನ ಕಾರ್ಯಕ್ರಮಕ್ಕೆ ಇದು ಒಂದು ಕೂಡ ಬಹಳ ಅದ್ಭುತವಾದಂತಹ ರೀತಿಯಲ್ಲಿ ಅಷ್ಟೇ ಒಂದು ನಿಜವಾಗಿ ಚಾಲಕರ ಒಂದು ಒಳ್ಳೆಯ ಗುಣ ಎತ್ತಿ ತೋರಿಸುವಂತ ಕಾರ್ಯ ಅಂತಾನೆ ಹೇಳಬೇಕಾಗ್ತದೆ ನಾವು. ಹಾಗಾಗಿ ಈ ಮಾನ್ಯರಿಗೆ ವಿಶೇಷ ಸತ್ಕಾರ, ಜೋರಾಗಿ ಚಪ್ಪಾಳೆ ತಮ್ಮೆಲ್ಲರ ಬರಲಿ ಅಂತ ಕೇಳ್ಕೊತಾ ಇದೀನಿ. ಗರ್ಭಿಣಿಯರಿಗೆ ಉಚಿತವಾಗಿ ವಾಹನದ ಸೇವೆ ನಿಜಕ್ಕೂ, ಯಾಕೆಂದ್ರೆ ಈ ಒಂದು ರಾತ್ರಿ ಎಲ್ಲ ಹಗಲೆಲ್ಲ ಪ್ರತಿ ಕ್ಷಣದಲ್ಲೂ ಕೂಡ ಒಂದು ಫೋನ್ ಮಾಡಿದ್ರೆ ಸಾಕು, ಚಾಲಕ ತನ್ನ ಗಾಡಿಯನ್ನು ತೆಗೆದುಕೊಂಡು ಹೋಗುವ.